ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯ ಮುನಮಧ್ಯಮ ಅಸ್ಮದಾಚಾರ್ಯ ಪರ್ಯಂತ ಮುಂದೆ ಗುರುಪರಂಪರಾ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಕ್ಮಂ ವ್ಯಾಮೋ ಅಸ್ಥಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೌ ಚರಣೌ ಪ್ರಪದ್ಯೆ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ತಮ್ಮೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನಾವೆಲ್ಲರೂ ಸಹ ವಿಶೇಷವಾಗಿ ನಮ್ಮ ಹಿಂದೂ ಸಂಪ್ರದಾಯದ ಹೊಸ ವರ್ಷದ ಆರಂಭ, ನಾವೆಲ್ಲರೂ ಸಹ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಅಭ್ಯಂಜನ ಸ್ನಾನ ಅಂತ ಮಾಡ್ತೀವಿ ನಾವು. ಅಂದರೆ ಎಣ್ಣೆಯನ್ನು ಹಚ್ಚಿಕೊಂಡು ಎಲ್ಲ ಸ್ನಾನ ಮಾಡುವಂತಹ ದಿನ. ಎಲ್ಲ ಬೆಳಗ್ಗೆನೇ ಪ್ರಾತಃ ಕಾಲದಲ್ಲಿ ಎಣ್ಣೆಯನ್ನು ಹಚ್ಚಿ ಸ್ನಾನವನ್ನು ಮಾಡಿ ಹೊಸ ಹೊಸ ವಸ್ತುಗಳನ್ನು, ಬಟ್ಟೆಗಳನ್ನು ಧರಿಸ್ಕೊಂಡು ಭಗವಂತನಿಗೆ ಇಷ್ಟವಾದಂಥ ದೇವರಿಗೆ ಆರಾಧನೆಯನ್ನು ಮಾಡಿ ಅನಂತರದಲ್ಲಿ ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ ಅಂತ ಈ ಮಂತ್ರವನ್ನು ನಾವು ಹೇಳ್ಕೊಳ್ಬೇಕು. ಇದು ಬೇವು ಬೆಲ್ಲವನ್ನು ಸೇವಿಸಬೇಕಾದ್ರೆ ಬರುವಂತಹ ಮಂತ್ರ. ಈ ಮಂತ್ರವನ್ನು ಹೇಳ್ಕೊಳ್ತಾ ನಾವೆಲ್ಲರೂ ಸಹ ಬೇವು ಬೆಲ್ಲವನ್ನು ಸೇವಿಸ್ತಾ ನಮಗೆ ಭಗವಂತನ ಅನುಗ್ರಹ ಚೆನ್ನಾಗಾಗಲಿ, ಈ ವರ್ಷ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಯಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳುವಂಥ ಒಂದು ಶುಭ ದಿನ ಯಾವುದು ಅಂತಂದರೆ ಈ ಏಪ್ರಿಲ್ ತಿಂಗಳಲ್ಲ ಬರುವಂತಹ ಯುಗಾದಿ ಹಬ್ಬದ ಶುಭ ದಿನ ಅಂತ ಹೇಳ್ತಾ, ಈ ವರ್ಷ ಈ ಮಾಸ ಅಂದರೆ ಏಪ್ರಿಲ್ ತಿಂಗಳ ಮಾಸದಲ್ಲಿ ಬರುವಂತಹ ತುಲಾರಾಶಿಗೆ ಏನು ಗ್ರಹಗತಿಗಳ ಬದಲಾವಣೆಗಳಿದೆಯಾ, ಏನಾದರೂ ಒಳಿತಿದೆಯಾ, ಕೆಟ್ಟದಿದೆಯಾ, ಇದೆಲ್ಲವೂ ಸಹ ನೋಡುವಂಥ ಸಂದರ್ಭ. ಈ ತುಲಾರಾಶಿಗೆ ಅಧಿಪತಿಯಾದಂಥವನು ಯಾರು ಅಂತ ಅಂದರೆ ಶುಕ್ರಗ್ರಹ ಅಧಿಪತಿ. ಶುಕ್ರಗ್ರಹ ಅಧಿಪತಿ ಆದಮೇಲೆ ಶುಕ್ರಗ್ರಹ ಯಾವ ಸ್ಥಾನದಲ್ಲಿದ್ದಾರೆ ಅಂದರೆ ನಿಮಗೆ ಏಳನೇ ಸ್ಥಾನದಲ್ಲಿದ್ದಾರೆ. ಏಳನೇ ಸ್ಥಾನದಲ್ಲಿ 1 2 3 4 5 ಆರನೇ ಮನೆಯಲ್ಲಿದ್ದಾರೆ. ಆರನೇ ಮನೆಯಲ್ಲಿ ಶುಕ್ರಗ್ರಹ ಸೇರಿಕೊಂಡಾಗ ನಿಮಗೆ ಒಳಿತನ್ನು ಮಾಡುವಂಥ ಯೋಗದಲ್ಲಿದ್ದಾನೆ ಶುಕ್ರಗ್ರಹ. ಯಾರ ಜೊತೆ ಇದ್ದಾನೆ ಅಂತಂದರೆ ಶತ್ರುಗ್ರಹನ ಮನೆಯಲ್ಲಿದ್ದರೂ ಸಹ ಅಲ್ಲಿರುವಂತಹ ಮಿತ್ರಗ್ರಹ ರಾಹುನೇ ಆಗಿರ್ತಾನೆ. ಮತ್ತು ಏಳನೇ ಮನೆಯಲ್ಲಿ ದೃಷ್ಟಿದೋಷಗಳು ಜಾಸ್ತಿ ಆಗುತ್ತೆ. ಯಾರಿದ್ದಾರೆ ಅಂತಂದರೆ ಬುಧಗ್ರಹ ಮತ್ತು ಗುರುಗ್ರಹ ಎರಡೂ ಗ್ರಹ ದೃಷ್ಟಿದೋಷದಲ್ಲಿರ್ತಾನೆ. ಆದರೆ ತುಲಾರಾಶಿಯವರಿಗೆ ಈ ಮಾಸ ಒಳ್ಳೆಯ ಬಿಸ್ನೆಸ್ಸನ್ನು ಮಾಡ್ತೀರಿ, ಉತ್ತಮವಾದಂತಹ ಬಿಸ್ನೆಸ್ ಆಗತ್ತೆ, ದೊಡ್ಡ ಮಟ್ಟದ ಅನುಕೂಲತೆಗಳನ್ನು ನೋಡ್ತೀರಿ, ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತೀರಿ. ಭೂಮಿ ಖರೀದಿ ಮಾಡ್ಬೋದು, ವಾಹನವನ್ನು ಖರೀದಿ ಮಾಡ್ಬೋದು, ಹೊಸ ಹೊಸ ಕೆಲಸಗಳನ್ನು ಬದಲಾವಣೆಗಳನ್ನು ಮಾಡಬಹುದು.
ನಿಮ್ಮ ಗ್ರಾಮಗಳಲ್ಲಿ ಹೈನುಗಾರಿಕೆಯನ್ನು ಬಹಳ ಬದಲಾವಣೆಗಳನ್ನು ಮಾಡುವಂಥ ಸುಯೋಗ ತುಲಾರಾಶಿಯವರಿಗಿರುತ್ತೆ. ಹೈನುಗಾರಿಕೆಯಲ್ಲಿ ಏನಾದರೂ ಸಾಕಾಣಿಕೆಗಳನ್ನು ಮಾಡ್ತೀರಿ, ರೇಷ್ಮೆ ಸಾಕಾಣಿಕೆಯಿಂದ ಹಿಡಿದು ಕೋಳಿ ಸಾಕಾಣಿಕೆಗಳು, ಮೇಕೆ ಸಾಕಾಣಿಕೆಗಳು, ಕುರಿ ಸಾಕಾಣಿಕೆಗಳು, ಇಂಥ ಸಾಕಾಣಿಕೆಗಳನ್ನು ಮಾಡುವಂತಹ ರೈತಾಪಿ ವರ್ಗದ ಜನಗಳಿಗಂತೂ ತುಲಾರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ದೊಡ್ಡ ಮಟ್ಟದ ಅನುಕೂಲತೆಗಳನ್ನು ನೋಡ್ತೀರಿ ನೀವು. ಜೊತೆಯಲ್ಲಿ ನಿಮಗೆ ಈ ರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಶನಿಯ ಕಾಟ, ಪಂಚಮದಲ್ಲಿಯೇ ಕುಜನ ಕಾಟ. ಅಂದರೆ ಸ್ವಲ್ಪ ಕೋಪಗಳನ್ನು ಮಾಡ್ಕೊಳ್ತಿರ್ತೀರಿ, ಸ್ವಲ್ಪ ಗೊಂದಲಗಳನ್ನು ಮಾಡ್ಕೊಳ್ತೀರಿ, ತುಂಬ ಆತುರಗಳನ್ನು ಮಾಡ್ಕೊಳ್ತೀರಿ. ಆತುರದಿಂದ ನಿಮಗೆ ಹೊಟ್ಟೆ ಬಗ್ಗೆ ನಿಮಗೆ ಆಲೋಚನೆಯೇ ಇಲ್ಲ. ಟೈಮ್ ಸರಿಯಾಗಿ ತಿನ್ನಬೇಕು ಅನ್ನುವಂಥದ್ದು ಗೊತ್ತಿಲ್ಲ, ಎಷ್ಟು ಗಂಟೆಗೆ ಹಿಂಗೆ ವ್ಯವಹಾರಗಳನ್ನು ಮಾಡಬೇಕು ಅಂತ ಗೊತ್ತಿಲ್ಲ, ಕೆಲಸ ಮಾಡಬೇಕು, ಕೆಲಸ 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 ಅಂತ ನೀವು ಸದಾಕಾಲ ಯಾವಾಗಲೂ ಓಡಾಟದಲ್ಲಿಯೇ ಇರ್ತೀರಿ. ನಿಮ್ಮ ಆರೋಗ್ಯದ ಕಡೆ ನಿರ್ಲಕ್ಷ್ಯವನ್ನು ಮಾಡ್ತೀರಿ. ಆರೋಗ್ಯದ ಕಡೆ ಗಮನ ಇಲ್ಲ ನಿಮಗೆ. ವ್ಯವಹಾರಿಕವಾದಂಥ ವಿಚಾರದ ಕಡೆ ಬಹಳ ಗಮನ ಇದೆ ನಿಮಗೆ. ಈ ತುಲಾರಾಶಿಯವರು ಹೋಟೆಲ್ ಬಿಸ್ನೆಸ್ ಮಾಡಿ ದೊಡ್ಡ ಮಟ್ಟದ ಲಾಭ, ಬಟ್ಟೆ ಬಿಸ್ನೆಸ್ ಮಾಡಿ ದೊಡ್ಡ ಮಟ್ಟದ ಲಾಭ, ಪೆಟ್ರೋಲ್ ಬಿಸ್ನೆಸ್ ಮಾಡಿ ದೊಡ್ಡ ಮಟ್ಟದ ಲಾಭ, ಲಿಕ್ಕರ್ ಬಿಸ್ನೆಸ್ ಮಾಡಿ ದೊಡ್ಡ ಮಟ್ಟದ ಲಾಭ, ಪ್ರಾವಿಷನ್ ಸ್ಟೋರ್ ಮಾಡಿ ದೊಡ್ಡ ಮಟ್ಟದ ಲಾಭ. ನೀವು ಏನು ಅಂದ್ಕೊಂಡಿರ್ತೀರೋ ಅದರಲ್ಲೂ ಸಹ ಟ್ರಾವೆಲ್ಸ್ ಬಿಸ್ನೆಸ್ಸು, ಫೈನಾನ್ಸ್ ಡಿಪಾರ್ಟ್ಮೆಂಟು, ಬ್ಯಾಂಕಿನ ವ್ಯವಹಾರಗಳು ಮತ್ತು ಈ ಬಡ್ಡಿ ವ್ಯವಹಾರಗಳು, ಲೇವಾದೇವಿ ಇದೆಲ್ಲವೂ ಸಹ ಈ ರಾಶಿಯವರಿಗೆ ತುಂಬ ಹೇಳಿ ಮಾಡಿಸದ ರೀತಿಯಲ್ಲಿರುತ್ತೆ. ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ಇವರಿಗೆ ಭಾಳವಾದಂಥ ಪಾಸಿಟಿವ್ ವ್ಯವಹಾರಗಳು ಜಾಸ್ತಿ ಇದೆ. ನೆಗೆಟಿವ್ ಏನಂತಂದರೆ ನಿಮಗೆ ಅಮೂಲ್ಯ ವಸ್ತುಗಳನ್ನು ಕಳ್ಕೊಳ್ಳುವಂತಹ ಮಾಸ ಇದಾಗಿರುತ್ತೆ. ಸಣ್ಣ ಪುಟ್ಟ ಕಳ್ಳತನಗಳಾಗತ್ತೆ, ಅಮೂಲ್ಯವಾದಂಥ ವಸ್ತುಗಳನ್ನು ಕಳ್ಕೊಳ್ಳುವಂತಹ ಸನ್ನಿವೇಶಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ಇರಬೇಕಾಗ್ತದೆ. ಯಾಕೆ ಅಂದರೆ ನಿಮಗೆ ಬಹಳವಾದಂಥ ನಂಬಿಕೆ ಇರುವಂತಹ ವ್ಯಕ್ತಿ, ನಿಮ್ಮ ಮೇಲೆ ಬಹಳವಾದಂಥ ನಂಬಿಕೆ ಇರುತ್ತೆ ನಿಮಗೆ ಅವ್ರ ಮೇಲೆ. ಅವರಿಂದ ಮೋಸವಾಗುವಂಥ ಸನ್ನಿವೇಶಗಳು ಜಾಸ್ತಿ, ಅವರಿಂದ ಮತ್ತೆ ಕಿತಾಪತಿಗಳು, ಅವರ ಜೊತೆ ಶತ್ರುತ್ವಗಳು, ಅವರ ಜೊತೆ ಗೊಂದಲಗಳು, ಅವರ ಜೊತೆ ಜಗಳಗಳು, ಒಡಾಟಗಳು, ಕೋರ್ಟು ಕಚೇರಿಗಳಿಗೆ ಅಲೆಯುವಂಥದ್ದು, ಪೊಲೀಸ್ ಸ್ಟೇಷನ್ ಮೆಟ್ಲತ್ತುವಂಥದ್ದು, ಇದೆಲ್ಲವೂ ಆಗುವಂಥ ಸನ್ನಿವೇಶಗಳು ಅತ್ಯಂತ ಆಪ್ತರಿಂದಲೇ ಆಗುತ್ತೆ. ಆದ್ದರಿಂದ ಅದರ ಬಗ್ಗೆ ಜಾಗರೂಕತೆಯಿಂದ ಇರಿ ಅಂತ ಹೇಳ್ತಾ, ಮಿಕ್ಕಿದೆಲ್ಲವೂ ತುಂಬ ಚೆನ್ನಾಗಿದೆ. ನಿಮ್ಮ ಆತುರತೆ ಭಾಳ ಕಡಿಮೆ ಮಾಡ್ಕೊಳ್ಳಿ. ಮಿಕ್ಕಿದ ಬಿಸ್ನೆಸ್ಸು, ಹಣಕಾಸಿನ ವಿಚಾರ, ಲೇವಾದೇವಿ ಎಲ್ಲವೂ ಸಹ ಅನುಕೂಲವಾಗುವಂಥ ಸನ್ನಿವೇಶಗಳು. ಎಲ್ಲಿ ನೆಗೆಟಿವ್ಸ್ ಪ್ರಾಬ್ಲಮ್ಸ್ ಇದೆ ಅದನ್ನು ಹೇಳಿರ್ತೀನಿ, ಅದನ್ನು ನೆನಪನ್ನು ಇಟ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತಹ ಸಣ್ಣ ಪುಟ್ಟ ಒಂದು ಪರಿಹಾರವನ್ನು ನಾನು ಹೇಳಿಬಿಡ್ತೇನೆ.
ಏನು ಪರಿಹಾರ ಮಾಡಬೇಕು ಗುರುಗಳೇ ಅಂದರೆ, ನಿಮಗೆ ಅಧಿಪತಿಯಾದಂಥವನು ಶುಕ್ರಗ್ರಹ. ಈ ತುಲಾರಾಶಿಯವರು ಯಾವಾಗಲೂ ಸಹ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ, ಚಾಮುಂಡಿ ದೇವಸ್ಥಾನಕ್ಕೆ ಹೋಗಿ, ಆದಿಶಕ್ತಿ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ, ಅಥವಾ ಅದು ಸಾಧ್ಯವಾಗಲಿಲ್ಲ ಗುರುಗಳೇ ನಮಗೇನು ಮಾಡಲಿಕ್ಕಾಗಲಿಲ್ಲ ಅಂದರೆ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಸಾಧ್ಯವಾದಷ್ಟು ಪೂಜೆಗಳನ್ನು ಮಾಡಿ, ನಿಂಬೆಹಣ್ಣನ್ನು ಹಚ್ಚಿ, ಬೆಲ್ಲದ ಹಾರತಿಗಳನ್ನು ಮಾಡಿ, ಏನೇ ಮಾಡಿದ್ರು ಸಹ ಜೊತೆಯಲ್ಲಿ ಸ್ವಲ್ಪ ಅವರೇಕಾಳನ್ನು ದಾನ ಕೊಡಿ. ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತೀರೋ ಅಲ್ಲಿ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಅವರೇಕಾಳು ತೆಗೆದುಕೊಂಡೋಗಿ ಅವರೇಕಾಳನ್ನು ಎಷ್ಟಾಗುತ್ತಷ್ಟು ದಾನ ಕೊಡಿ. ಬನ್ನಿ, ನಿಮಗೆ ಎಷ್ಟೋ ಸಣ್ಣ ಪುಟ್ಟ ಅವಘಡಗಳು ಅನಿಷ್ಟಗಳು ಖಂಡಿತವಾಗಿ ಬದಲಾವಣೆಗಳಾಗತ್ತೆ ಅಂತ ಹೇಳಬಹುದು ಅಂತ ಹೇಳ್ತಾ ವಿಶೇಷವಾದಂತಹ ಏಪ್ರಿಲ್ ತಿಂಗಳ ಸಂಚಿಕೆ, ಮುಂದಿನ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡುವಂತಹ ಸಮಯ ಮುಂದಿನ ತಿಂಗಳು ಭೇಟಿಯನ್ನು ಮಾಡ್ತೇನೆ. ಮುಂದಿನ ತಿಂಗಳು ವಿಸ್ತಾರವಾಗಿ ನಿಮಗೆ ತಿಳಿಸ್ತೇನೆ. ಸದ್ಯದಲ್ಲಿ ಈ ಮಾಸದ ಭವಿಷ್ಯಕ್ಕೆ, ಈ ಏಪ್ರಿಲ್ ತಿಂಗಳ ಭವಿಷ್ಯಕ್ಕೆ ಮಂಗಳವನ್ನು ಹಾಡ್ತಾ ತಮ್ಮೆಲ್ಲರಿಗೂ ಸಹ ಭಗವಂತ ಒಳಿತನ್ನು ಮಾಡಲಿ, ಅವನ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.